ಡಿಸೈನ್ ಎಷ್ಟು ಚೆನ್ನಾಗೈತಿ. ಕೆಳಗಡೆಯಿಂದ ಇದು ನಾನು ಕ್ಯಾನ್ಸಲಿಲ್ಲ. ಸೊ ನೋಡ್ರಿ, ನಾನು ಎಷ್ಟು ತೆಕ್ಲಾಗ್ತೀನಿ. ಫಸ್ಟ್ ಫ್ಲೋರಲ್ಲಿ ಇದೀವಿ ಮನ. ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ ಈಗ ಇರೋದು. ಇದು ಫಸ್ಟ್ ಫ್ಲೋರ್. ಸೊ ಈ ಥರ ಕಾಣಿಸ್ತೈತಿ. ಫೈನಲಿ ಈ ರೀತಿ ಕಾಣಿಸ್ತೈತಿ ನೋಡಿ ವಿಜಯಪುರ. ಕಮ್ಮಿ ಅಂದರೂ ಒಂದು ಓಕೆ ಓಕೆ ಬರ್ರಿ. ಹಾಂ, ಮೇಲ್ಗಡೆ ಏರ್ಕೋತ ಸ್ಟಾಪ್.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ನೋಡ್ರಿ, ಮ್ಯೂಸಿಯಂ ಆದ ತಕ್ಷಣ ಈ ಥರ ಒಂದು ದೃಷ್ಟಿ ಬಂಗ್ಲೆ ಅಂತ ಹೇಳಿ ಬರ್ತೈತಿ. ಅದರ ಮುಂದ್ಗಡೆನೆ ಬರುವಂಥದ್ದು ನಮ್ಮ ಈ ವಿಜಾಪುರದ the most famous Golgumbaz ನೋಡ್ರಿ. ಬನ್ರಿ, ಇದರದ ಹಿಸ್ಟ್ರಿ ಏನಂತ ತಿಳ್ಕೊಳ್ಳೋಣ. ಯಾರು ನಿರ್ಮಿಸಿದ್ರು, ಯಾವಾಗ ನಿರ್ಮಿಸಿದ್ರು, ಯಾತಕ್ಕಾಗಿ ನಿರ್ಮಿಸ್ತಿ ನಿರ್ಮಿಸಿದ್ರು ಮತ್ತು ಇದರ ವಿಶೇಷತೆಗಳು ಏನಿದಾವಂತ ನಾನು ಎಲ್ಲ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. So let's get in the video. ವಿಜಾಪುರದ ಏಳನೇ ಆದಿಲ್ ಶಾಹಿಯವರು ಇದನ್ನು ನಿರ್ಮಾಣ ಮಾಡ್ತಾರೆ ನೋಡ್ರಿ. ಹದಿನಾರು ನೂರ ಇಪ್ಪತ್ತಾರರಲ್ಲಿ ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಹದಿನಾರು ನೂರ ಐವತ್ತಾರಕ್ಕೆ ಈ ಒಂದು ಈ ಒಂದು ಕಟ್ಟಡವನ್ನು ಅಂತ್ಯಗೊಳಿಸ್ತಾರೆ, ಅಂದರೆ ಪೂರ್ಣವಾಗಿ ಕಟ್ತಾರೆ ನೋಡ್ರಿ. ಆಲ್ಮೋಸ್ಟ್ ಮೂವತ್ತು ವರ್ಷಗಳ ಕಾಲ ಈ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಅವರು ಟೈಮನ್ನು ತಗೊಳ್ತಾರೆ. ಏಳನೇ ಆದಿಲ್ ಶಾಹಿ ಸುಲ್ತಾನರು ಅವರ ಸಂಬಂಧಿಕರ ಸಮಾಧಿಗೋಸ್ಕರ ಈ ಒಂದು ಕಟ್ಟಡವನ್ನು ಕಟ್ತಾರೆ ನೋಡ್ರಿ. ಇವೇ ನೋಡ್ರಿ ಆ ಸಮಾಧಿಗಳು. ಇನ್ನು ಇದು ಗೋಲ್ ಗುಂಬಜ ಹತ್ತಲಿಕ್ಕೆ ಫಸ್ಟ್ ಫ್ಲೋರ್ದಿಂದ ಈ ಥರ ಎಂಟ್ರೆನ್ಸ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಫಸ್ಟ್ ಬಂದಿಲ್ಲಿ ಅಷ್ಟು ಚಿಕ್ಕದಾಗಿ ಒಂದು ಗ್ಯಾಲರಿ ಇರುವಂಥದ್ದು. ಸೊ ಅಲ್ಲಿ ಹೋಗ್ಬಿಡ್ದೇನೆ ಒಂದು ನವಿಲು ಇತ್ತಲ್ಲಿ. ಸೊ ಭಾಳಷ್ಟು ನವಿಲಿದಾವು. ಸೊ ನನ್ನ ನಾವೊಂದು ಕ್ಯಾಮ್ರಾ ಆನ್ ಮಾಡಿದ ಟೈಮ್ದಾಗ ಈ ಒಂದು ನವಿಲು ಕಾಣಿಸ್ತು ನೋಡ್ರಿ. ಭಾಳಷ್ಟು ಚೆನ್ನಾಗಿತ್ತು ನವಿಲು. ಭಾಳ ಝೂಮ್ ಮಾಡೀನಿ, ಅಷ್ಟು ಪಿಕ್ಚರ್ ಕ್ವಾಲಿಟಿ ಅಷ್ಟು ಕ್ವಾಲಿಟಿ ಆಗಿಲ್ಲ. It's okay, ಅವಷ್ಟು ಜಸ್ಟ್ ಒಂದು ತೋರಿಸ್ಲಿಕ್ಕಂತ ಮಾಡಿದ್ದೆ. ಇದೆಲ್ಲ ಕೊಳಾಯಿ ಅಂತ ಏನು ಕರೀತಾರೆ ನೋಡ್ರಿ. ಸೊ ಅದು ಇನ್ನು ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಹತ್ತು ಹೋಗಲಿಕ್ಕೆ. ನಾನು ತೋರಿಸ್ತೀನಿ ಯಾವ ಸ್ಟೆಪ್ಸು ಹೆಂಗಿದಾವಂತ. ಭಾಳ ದೊಡ್ಡ ದೊಡ್ಡ ಸ್ಟೆಪ್ಸ್ ಇದಾವೆ. ಮತ್ತು ಇದು ಗೋಲ್ ಗುಂಬಜ್ದ ಒಂದು ಆರ್ ಆರ್ಕಿಟೆಕ್ಚರ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ಸೊ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ ನಿಮ್ಗೆ ನೋಡ್ರಿ.
ಎರಡು ಫ್ಲೋರ್ ಕಂಪ್ಲೀಟ್ ಆಗಿ ಹತ್ತಿದ್ವಿ ಇವಾಗ.
ಇಲ್ಲಿಂದ ನಾವು ಇವಾಗ ಗೋಲ್ ಗುಂಬಜ್ ಹತ್ತೋದು ಸ್ಟಾರ್ಟ್ ಆಯ್ತು ನೋಡ್ರಿ.
ಸೊ ಇನ್ನು ಥರ್ಡ್ ಫ್ಲೋರ್, ಏಳು ಫ್ಲೋರ್ಸ್ ಇದಾವೆ. ಸೊ ಬನ್ನಿ, ಅದು ಮೂರನೇ ಫ್ಲೋರ್ ಇಲ್ಲಾಗ ಸ್ಟಾರ್ಟ್ ಆಗಿ ನೋಡಿ ನಾವು ಎಷ್ಟು ತೆಕ್ಲಾಗ್ತೀನಿ. ಸೊ ಎಸ್, ಪ್ಲೀಸ್ ಗೈಸ್, ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಬನ್ರಿ ಮತ್ತೆ ಹತ್ತನು.
ಫೈನಲಿ ನಾವು ನಮ್ಮ ಒಂದು ಫೋರ್ತ್ ಫ್ಲೋರ್ಗೆ ಬಂದಾಯ್ತು. ಸೊ ಇನ್ನ ಮೂರು ಫ್ಲೋರ್ಸ್ ಇದಾವು. ಅದ್ರೊಳಗೆ ಹತ್ತಿದ್ರ the main part ಗೋಲ್ ಗುಂಬಜ್ದು ಬಂದ್ಬಿಡ್ತೈತಿ. ಸೊ ತಡ ಮಾಡೋದು ಬೇಡ, ಬರ್ರಿ ಹೋಗೋಣ. ಸೊ ನೋಡ್ರಿ, ನಾಲ್ಕನೇ ಫ್ಲೋರ್ ಹತ್ತಾ ಇದ್ದೀನಿ. ಸೊ ಬರ್ರಿ ನೀವು. ಗಾಯ್ಸ್, ಫುಲ್ ಸುಸ್ತಾಗಲಾಕತ್ತೈತಿ. ಇದು ಆ್ಯಕ್ಚುಲಿ ನಾಲ್ಕನೇ ಫ್ಲೋರ್ ಇನ್ನ. ಸೊ ಇನ್ನು ಮೂರು ಫ್ಲೋರ್ ಹತ್ತು ಹೋದವು, ಅಷ್ಟಕ್ಕೆ ಫುಲ್ ರಗಡ್ ರಾಗ ಹೋಗಿರ್ತೈತಿ. ಬಟ್ ಎಕ್ಸೈಟ್ಮೆಂಟ್ ಅನ್ನೋದು ಹಾಗೈತಿ, ಈಸಿಯಾಗಿ ಯಾವುದು ಸಿಗೋದಿಲ್ಲ. ಸ್ವಲ್ಪ ಕಷ್ಟಪಟ್ರೇನ ಚೆನ್ನಾಗಿ ಸಿಗುತ್ತೆ. ಆ್ಯಕ್ಚುಲಿ ಚಶ್ಮಾ ಫುಲ್ ಇದಾಗ್ತಾಯಿದೆ, ಸ್ವಲ್ಪ ತೆಗಿತೀನಿ ಇವಾಗ. ಓಕೆ, ಸೊ ಫೋರ್ ಫ್ಲೋರ್ ಹತ್ತದಾಯಿತು, ಇನ್ನು ಉಳಿದ ಮೂರು ಫ್ಲೋರ್ಸ್ ಇದಾವು, ಅದ್ರ ಹತ್ತುನು ಬರ್ರಿ. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಇಷ್ಟು ಎತ್ತರ ಆದ್ಮೇಲೆ ಎತ್ತರ ನೋಡ್ರಿ, ಮೇಲ್ಗಡೆಯಿಂದ ನಮ್ಮ ವಿಜಾಪುರ ಸಿಟಿ ಹಿಂಗೆ ಕಾಣಿಸ್ತದೆ. ಸೊ ಜಸ್ಟ್ ಟ್ರೈಲರ್ ಇದೆ, ನಿಮ್ಗೆ ನಾ ಮೇಲ್ಗಡೆ ಹೋದ್ಮೇಲೆ ಇನ್ನೂ ಸಖತ್ತಾಗಿರುವಂಥ ವ್ಯೂ ತೋರಿಸ್ತೇನೆ. ಇಲ್ಲಿ ನೋಡ್ರಿ, ನಾವು ಆಲ್ಮೋಸ್ಟ್ ಇದ್ರ ನಿಯರ್ ಅದೀವಿ ಅಂದ್ರೆ ಒಂದು ನಾಲ್ಕು ಫ್ಲೋರ್ ಹತ್ತು ಬಂದಿದ್ದೀವಿ ಇವಾಗ. ಇಲ್ಲಿ ನೋಡಿ ಡಿಸೈನ್ ಎಷ್ಟು ಚೆನ್ನಾಗೈತೆ. ಕೆಳಗಡೆಯಿಂದ ವ್ಯೂ ನಾನು ಕ್ಯಾಪ್ಚರ್ ಮಾಡಿದಾಗ ಸರಿಯಾಗಿ ಕಾಣಿಸ್ಲಿಲ್ಲ. ಸೊ ನೋಡ್ರಿ ಹೆಂಗಿದೆ, ನಾವೆಲ್ಲ ಪಾದರಕ್ಷೆ ಬಿಟ್ಟಿದ್ದೆಲ್ಲ ಕಾಣಿಸ್ತಾ ಇದೆ ನೋಡ್ರಿ. ಸೊ ವಾವ್, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಇದು. ಅದೇನ್ರಿ ಇದು? ಓ, ಇದು ಕೃಷಿ ಮಾರ್ಕೆಟ್ ಏನೋ ಅದು ಮೇ ಬಿ ಅಲ್ವಾ?
ರೈಲ್ವೆ ಸ್ಟೇಷನ್ ಅದ.
ರೈಲ್ವೆ ಸ್ಟೇಷನ್ ಇದು. ರೈಲ್ವೆ ಸ್ಟೇಷನ್ ನೋಡ್ರಿ, ಇಲ್ಲಿಂದ ಹಿಂಗೆ ಕಾಣಿಸ್ತದ. ನಮ್ಮ ವಿಜಯಪುರ ಸಿಟಿ ನೋಡ್ರಿ ಯಾವ ಥರ ಕಾಣಿಸ್ತದ.
ಬಿಜಾಪುರ ಹೊಸ ರೈಲ್ವೆ ಸ್ಟೇಷನ್. हाँ, ಬಿಜಾಪುರ और railway station, railway station है वो.
ಕಲ್ಯಾಣಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
हाँ,
कुठे?
उधर पे ना लाल आलमट्टी का मिलता.
ಕಾಯಿ ಪೇಜ್
वो आगे है तो
हाँ आगे है ना वो रेलवे स्टेशन है।
मैं वो रेलवे स्टेशन नहीं पूछ रहा, वो धरण नहीं काल में धरण धरण
हाँ क्या
आलमट्टी, आलमट्टी इधर से सत्तर किलोमीटर है.
आलमट्टी वो कितनी
सत्तर सत्तर
सत्तर किलोमीटर है। आपने आपको बस से जाना पड़ेगा उस उधर।
दो घंटा लगेगा,
हाँ, दो घंटा जर्नी है यहाँ से।
एक डेढ़ घंटा दो घंटा लगेगा.
हाँ हाँ, हमारे यही से गाँव, हम यही यहीं पे रहते हैं।
तुम्हारा है इस गाँव?
हाँ,
ಇಲ್ಲಿರೋ ಆಂಟಿಗೆ ಯಾರೋ ಪಾಪ ಮಿಸ್ಗೈಡ್ ಮಾಡಿಬಿಟ್ಟಿದ್ದಾರೆ, ಇದು ಆಲ್ಮಟ್ಟಿನೂ ಇಲ್ಲೇ ಇದೆ ಅಂಥೇಳಿ. ಸೊ ನಾವು ಅದೇ ಹೇಳಿದ್ವಿ, ಇದು ವಿಜಾಪುರ, ಇಲ್ಲಿಂದ ಒಂದೂವರೆ ತಾಸು ಎರಡು ತಾಸು ಆಲ್ಮಟ್ಟಿ ಐತಿ, ನೀವು ಅಲ್ಲಿಗೆ ಹೋಗಬೇಕು ಬಸ್ ಹಿಡ್ದು ಅಂಥೇಳಿ.
ಹೋಗುನ್ ಬರ್ರಿ ಮತ್ತೆ. ಮತ್ತು ಇಷ್ಟಿಷ್ಟು ಎತ್ತದ ಕಟ್ಟಿಗಳು, ಒಂದೊಂದು ಕಟ್ಟಿ ಹತ್ತಬೇಕಂದ್ರೆ ಕಮ್ಮಿ ಅಂದ್ರು ಒಂದು.
ನಡಿ ಬಂದ್ ಮಾಡ್ತಾರ.
ಓಕೆ ಓಕೆ ಬರ್ರಿ. ನೋಡ್ರಿ ಇವಾಗ ನಾವು ಫಿಫ್ತ್ ಫ್ಲೋರ್ಗೆ ಬಂದಾಯ್ತು. ಸೊ ಬಂದ ತಕ್ಷಣ ನೋಡ್ರಿ ಸಿಟಿ ಈ ಥರ ಕಾಣಿಸ್ತದ. ಎಮ್ ಜಿ ಉಫ್, ಇಲ್ಲಿ ಮೇಲ್ಗಡೆ ಗುಮ್ಮಟ ಇರೋದು. ಸೊ I think ಇನ್ನೊಂದು ಎರಡು ಫ್ಲೋರ್ ಉಳ್ದಾವ ಅಷ್ಟೇ. ರೀ ಬರ್ರಿ ಬರ್ರಿ.
ಎಲ್ಲ ಕತ್ಲೈತ.
ಹ್ಞೂ, ನಾನು ಟಾರ್ಚ್ ಹಾಕ್ತೀನಿ.
ನೆಕ್ಸ್ಟ್
ವೈಭವ್, ನೀ ಏನು ಎದ್ದು ಇದು ಮಾಡ್ತಾರ್ಗುತ್ತೆ?
ಸಿಕ್ಸ್ತ್ ಫ್ಲೋರ್ ಏರುಕೂಡ್ದ ಫುಲ್ ಸುಸ್ತಾಗಿತ್ತು ನೋಡ್ರಿ. ಇಲ್ಲಿ ನಾರ್ಮಲ್ ಅಂದರೆ ವಯಸ್ಸಾದವ್ರಂತೂ ಏರ್ಲಿಕ್ಕೆ ಆಗೋದಿಲ್ಲ. ತುಂಬ ಜನ ಆಂಟೀಸ್ ಬಂದಿದ್ದರು ವಯಸ್ಸಾದವರು, ಪಾಪ ಭಾಳ ಕಾಲು ಹಿಡ್ಕೊಂಡ್ಬಿಟ್ಟಿದ್ದು ಅವ್ರಿಗೆ. ಸೊ ಸ್ವಲ್ಪ ಯಂಗ್ಸ್ಟರ್ಸ್ ಎಲ್ಲ ಆರಾಮಾಗಿ ಏರ್ಬೋದು. ಅಂದರೂ ಕೂಡ ಒಂದು ಫಿಫ್ತ್ ಸಿಕ್ಸ್ತ್ ಫ್ಲೋರ್ ಬರೋ ಅಷ್ಟರಲ್ಲಿ ಭಾಳ ಸುಸ್ತಾಗಿಬಿಡ್ತೈತಿ. ಇದು ನೋಡ್ರಿ, ನಾನು ಲಾಸ್ಟ್ ಒಂದು ಮ್ಯೂಸಿಯಂ ಅಂತ ತೋರಿಸಿದ್ನೆಲ್ಲ, ವಿಡಿಯೋ ಮಾಡಿದ್ನ, ಅದು ಮ್ಯೂಸಿಯಂ ನೋಡ್ರಿ. ಸೊ ಈ ರೀತಿ ಕಾಣುತ್ತೆ ನಮ್ದು ಒಂದು ವಿಜಯಪುರ. ಸೊ ನೋಡ್ರಿ, ಎಷ್ಟು ಜನ ಪಾಪ ಸುಸ್ತಾಗೊಂಡು ಕೂತ್ಬಿಟ್ಟಿದ್ದಾರೆ. ಭಾಳ ಸುಸ್ತಾಗಿ ಅಂದರೆ ಸ್ಟೆಪ್ಸ್ ಭಾಳ ಎತ್ತರಿದಾವ್ರಿ ಅವ. ಸೊ ಹಾಗಾಗಿ ಬರ್ತಾ ಇರೋ ಜನ ನೋಡ್ಬೋದು, ಪಾಪ ಆಂಟಿಗಳ್ದು ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿತ್ತು. ಸೊ ಬಟ್ ಲೈಫಲ್ಲಿ ಒಂದು ಟೈಮ್ ಈ ಥರ ಒಂದು ಮಾಡೋದ್ರಿಂದ ಏನೋ ಒಂಥರ ಅಚೀವ್ಮೆಂಟ್ ಥರ ಫೀಲ್ ಆಗ್ತೈತಿ. ಸೊ ನೋಡ್ರಿ, ಇವಾಗ ಅಲ್ಲಿ ಆಲ್ಮೋಸ್ಟ್ ನಾವು ಲಾಸ್ಟ್ ಒಂದು ಏನು ಸಿಕ್ಸ್ತ್ ಫ್ಲೋರ್ ಅಂತ ಏನಿರುತ್ತಲ್ಲ ಅದು ಏರ್ ಬಂದ್ವಿ ನೋಡ್ರಿ. ಫೈನಲಿ ನೋಡ್ರಿ, ನಾವು ತಲುಪಬೇಕಾದಂಥ ಒಂದು ಏನೋ ಒಂದು ಪ್ಲೇಸ್ ಇತ್ತು. ಸೊ ಫೈನಲಿ ಬಂದುಬಿಡ್ತು ಏಳು ಅಂತಸ್ತನ್ನು ಏರಿ. ಸೊ ನೋಡ್ರಿ, ಬಂದ ತಕ್ಷಣ ಈ ಥರ ವ್ಯೂ ಭಾಳ ಸಖತ್ತಾಗಿ ಕಾಣಿಸ್ತೈತಿ. ಮ್ಯೂಸಿಯಂ ನೋಡ್ರಿ ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ. ಸೊ ಆಲ್ಮೋಸ್ಟ್ ಎಲ್ಲ ಒಂದು ಅರ್ಧ ವಿಜಾಪುರ ಏರಿಯಾನೇ ಕವರ್ ಮಾಡ್ತೈತಿ ಇದೆಲ್ಲ. ಸೊ ನೀವು ನೋಡ್ಬೋದು. ಇನ್ನು ಈ ಗೋಲ್ ಗುಂಬಜಿಗೆ ನೋಡ್ರಿ ನಾಲ್ಕು ಗೇಟ್ಗಳು ಇರ್ತಾವೆ ಟೋಟಲ್ ಆಗಿ. ಸೊ ಎರಡು ಗೇಟ್ ಏರ್ಲಿಕ್ಕೆ, ಎರಡು ಗೇಟ್ ಇಳಿಲಿಕ್ಕೆ. ಸೊ ಇನ್ನು ಉಳಿದ ಎರಡು ಗೇಟ್ಗಳನ್ನು ಬಂದ್ ಮಾಡಿರ್ತಾರೆ. ಯಾಕಂತಂದ್ರೆ ಅಷ್ಟು ರಶ್ ಇರೋದಿಲ್ಲ. ಅದನ್ನು ಯಾವಾಗ ಓಪನ್ ಮಾಡ್ತಾರಂದ್ರೆ ಈ ನವಂಬರ್ ಡಿಸೆಂಬರ್ ಟೈಮಲ್ಲಿ ಈ ಪ್ರವಾಸಿಗರು ಭಾಳ ಬರ್ತಾರಂದ್ರೆ ಈ ಸ್ಕೂಲ್ ಟೈಮ್ ಮಕ್ಕಳೆಲ್ಲ ಆ ಟೈಮ್ದಾಗ ವೆಕೇಷನ್ಸ್ಗಂತ ಬರ್ತಾರಲ್ಲ, ಆ ಸಮಯದಲ್ಲಿ ಒಂದೊಂದು ಗೇಟ್ಗಳಿಂದ ಭಾಳ ರಶ್ ಆಗ್ತದಂತ ಹೇಳಿ ಅವಾಗ ಆ ಎರಡು ಗೇಟ್ಗಳನ್ನು ಏರೋದು ಮತ್ತು ಇಳಿಯೋ ಇಳಿಯೋ ಎರಡು ಗೇಟ್ಗಳನ್ನು ಅವಾಗ ಓಪನ್ ಮಾಡ್ತಾರೆ. ಇಲ್ಲಾಂದ್ರೆ ಆಗಿನ ಟೈಮ್ದಾಗ ಕ್ಲೋಸ್ ಆ ಎರಡು ಗೇಟ್ಗಳನ್ನು ಮಾಡಿರ್ತಾರೆ. ಸೊ ಆ ಗೇಟ್ನ ನಿಮ್ಗೆ ತೋರಿಸ್ತೀನಿ ಯಾವ ಯಾವ ಗೇಟ್ ಇನ್ನೊಂದು ನೆಕ್ಸ್ಟ್ ಅಂತ ಹೇಳಿ. ಇವಾಗ ಎರಡು ಗೇಟನ್ನು ಓಪನ್ ಮಾಡಿ ಇದೆ ನೋಡ್ರಿ ಆ ಗೇಟ. ಸೊ ಅಂದರೆ ಆಲ್ಮೋಸ್ಟ್ ಇದು ಬರೋ ಗೇಟ್ ಎರಡು ಇರ್ತಾವೆ, ಇಳಿಯೋ ಗೇಟ್ ಎರಡು ಇರ್ತಾವೆ. ಸೊ ಇವಾಗ ಎರಡು ಅವೈಲೇಬಲ್ ಇದಾವೆ, ಒಂದು ಏರ್ಲಿಕ್ಕೆ ಒಂದು ಇಳಿಲಿಕ್ಕೆ. ಸೊ ಡಿಸೆಂಬರ್ ಮತ್ತು ನವಂಬರ್ ಟೈಮಲ್ಲಿ ಆ ಉಳಿದಿನ ಎರಡು ಗೇಟ್ಗಳನ್ನು ಓಪನ್ ಮಾಡ್ತಾರೆ ನೋಡ್ರಿ, ಭಾಳ ರಶ್ ಆಗಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಇನ್ನು ನೋಡ್ರಿ, ಈ ಕಮಲದ ಆಕೃತಿಯಲ್ಲಿ, ಕಮಲದ ದಳಗಳ ಆಕೃತಿಯಲ್ಲಿ ಒಂದು ಗುಂಬಜನ್ನು ನಿರ್ಮಿಸಲಾಗಿದೆ ನೋಡ್ರಿ. ಒಂದು ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗೈತಿ. ಸೊ ನೋಡ್ಬೋದು ನೀವು ಈ ರೀತಿಯಾದಂಥ ಒಂದು ಕಾ ಕಾಣಿಸುತ್ತೆ. ಈಗ ಭಾಳ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿದ್ದಾರೆ ಗೋಲ್ ಗುಂಬಜಲ್ಲಿ. ಎಲ್ಲಂದ್ರಲ್ಲಿ ಹೋಗೋಂಗಿಲ್ಲ, ಎಲ್ಲಂದ್ರೆ ಹಂಗೆ ಬರೋಂಗಿಲ್ಲ. ಸೊ ಏನಕ್ಕೂ ಗೊತ್ತಿಲ್ಲ, ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಕ್ಕೊಂಡಿದ್ದಾರೆ ಅವರೇ. ಸೊ ಏನಿದ್ರು ನಾವು ಫಾಲೋ ಮಾಡಬೇಕಲ್ರಿ, because ಇದೊಂದು ಪಬ್ಲಿಕ್ ಆಸ್ತಿ. ಸೊ ಅದನ್ನು ನೀಟಾಗಿ ಕಾಯ್ಕೊಂಡು ಹೋಗೋದು ನಮ್ಮೆಲ್ಲರ ಒಂದು ಈಗಿನ ಒಂದು ಜನ್ರೇಷನ್ದ ಒಂದು ಉದ್ದೇಶ ಆಗಿರ್ಬೇಕು ನೋಡ್ರಿ. ಎಲ್ಲಿಂದರೆ ಅಲ್ಲಿ ಬರೀತಾರೋ ಏನೇನೋ ಉಗುಳಿರ್ತಾರೆ. ಸೊ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ ಪ್ಲೀಸ್ ಯಾರಾದರೂ. ಅವಾಗ ಒಂದು ಹಿಸ್ಟರಿನ ಅದನ್ನು ಯಾವ ರೀತಿ ನೀಟಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಪೂರ್ವಜರು, ಸೊ ನಾವು ಅದನ್ನು ಅಷ್ಟೇ ನೀಟಾಗಿ ಕಾಪಾಡ್ ಕಾಪಾಡ್ಕೊಂಡು ಹೋಗೋದು ನಮ್ಮೆಲ್ಲರ ಒಂದು ಕರ್ತವ್ಯ ನೋಡ್ರಿ.
ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಓಕೆ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇಲ್ಲ. ಓ ಓ ಎಂ ಜಿ ರೀ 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 ಎಲ್ಲದಿರಿ ರೀ? ಟಾರ್ಚ್ ಆನ್ ನೋಡ್ರಿ. ಓ ಎಂ ಜಿ.
ಇದು ಗುಮ್ಮಟದ ಟೋಟಲ್ ಎತ್ತರದ ವಿಸ್ತೀರ್ಣ ಬಂದ್ಬಿಟ್ಟು ನೂರ ತೊಂಬತ್ತೆಂಟು ಫೀಟಷ್ಟು. ಇನ್ನು ಅಗಲ ಬಂದ್ಬಿಟ್ಟು ಬರೀ ಗುಮ್ಮಟದನ ನೂರ ನಲವತ್ನಾಲ್ಕು ಫೀಟದಷ್ಟು ಅಗಲವಾಗಿತ್ತು ನೋಡ್ರಿ. ಸೊ ನೋಡ್ರಿ, ಮೇನ್ ಥಿಂಗ್ ಇದೆ ನೋಡ್ರಿ. ಇಲ್ಲಿ ಒಂದು ಇರುವಂಥ ವಿಶೇಷತೆ, ಒಂದು ಬಾರಿ ಚಿಕ್ಕದಾಗಿ ಕೂಗಿದ್ರೆ ಅದು ಏಳು ಬಾರಿ ಪ್ರತಿನಿಧಿಸುತ್ತೆ. ಸೊ ಇದ ಒಂದು ವಿಶೇಷತೆ ನಮ್ಮ ಗೋಲ್ ಗುಂಬಜ್ದ. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಆಗಿನ ಕಾಲ ಆದಿಲ್ ಶಾಹಿ ಇಲ್ಲಿ ಸ್ಮಾ ತುಂಬ ಸ್ಮಾರ್ಟಾಗಿ ಅವರು ಅಂದರೆ ತುಂಬ ಚಿಕ್ಕ ಒಂದು ತಂತಿಗಳನ್ನು ನಿರ್ಮಿಸಿದರು. ಆ ತಂತಿಗಳ ಮೂಲಕ ನಮ್ಮ ಧ್ವನಿ ಹೋಗಿ ನಿರ್ಮಿತವಾಗಿ ಅದು ಏಳು ಬಾರಿ ನಮ್ಗೆ ಪ್ರತಿನಿಧಿಸುತ್ತೆ ನೋಡ್ರಿ. ಸೊ ಇದು ಒಂದು ಬಹಳ ಸ್ಪೆಷಲ್ ಅಂತ ಹೇಳ್ಬೋದು ಗೋಲ್ ಗುಂಬಜಲ್ಲಿ. ಸೊ ನೋಡ್ರಿ, ಆಗಿನ ಆದಿಲ್ ಶಾಹಿ ಕಾಲಲ್ಲೇ ಈ ರೀತಿ ಒಂದು ಟೆಕ್ನಾಲಜಿನ ಯೂಸ್ ಮಾಡಿದರು. So real hats off them, because ಅಷ್ಟೊಂದು ಸೈನ್ಸ್ ಆ ಒಂದು ಸಮಯದಲ್ಲಿ ಮುಂದುವರೆದಿತ್ತು ಅಂದರೆ ಎಷ್ಟೊಂದು ಜನ ಇದ್ದರು. ಸೊ ಸೂಕ್ಷ್ಮ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಸೂಕ್ಷ್ಮವಾದ ತಂತಿಗಳಿದಾವೆ. ಆ ತಂತಿಗಳ ಮೂಲಕ ನಮ್ಮ ಒಂದು ವಾಯ್ಸ್ ಒಂದು ಜನರೇಟ್ ಆಗಿ ಅದು ಸೆವೆನ್ ಟೈಮ್ ಏಳು ಸರ್ತಿ ಪ್ರತಿನಿಧಿಸುತ್ತೆ. ಸೊ ಹಾಗಾಗಿ ಇದು ಪ್ರತಿನಿಧಿಸುವಂಥ ಗುಮ್ಮಟ ಅಂತಲೂ ಕೂಡ ಕರೀತಾರೆ. ಸೊ ಕೆಳಗಡೆಯಿಂದ ನೋಡಿದ್ರೆ ಈ ಥರ ವ್ಯೂ ಕಾಣಿಸುತ್ತೆ. ರಿಯಲಿ ಒಳಗೆ ಬಂದ ತಕ್ಷಣ ಒಂಥರ ಚಕ್ಕರ್ ಬಂದಂಗೆ ಆಗ್ತೈತಿ. ನನಗಂತೂ ಏನು ಬೀಳ್ತಾ ಇದ್ದೀನೇನೋ ಆ ಥರ ಒಂದು ಫೀಲ್ ಆಗ್ತಾಯಿತ್ತು. ಆದರೂ ಕಂಟ್ರೋಲ್ ಮಾಡಿಕೊಂಡು ನಾನು ವಿಡಿಯೋ ಮಾಡಿದ್ದೀನಿ. ಸೊ ಮುಂದಿನ ನೆಕ್ಸ್ಟ್ ವ್ಯೂವನ್ನು ಎಂಜಾಯ್ ಮಾಡಿರಿ ನೀವು.
ಇನ್ನು ಈ ಗುಮ್ಮಟದ ಎಕ್ಸಾಕ್ಟ್ ಒಂದು ವೈಬ್ ಕರೆಕ್ಟಾಗಿ ನಾವು ಫೀಲ್ ಮಾಡ್ಬೇಕಂದ್ರೆ ಒಬ್ಬರೇ ಬರ್ಬೇಕು ನೋಡ್ರಿ. ಒಬ್ಬರೇ ಬರ್ಬೇಕಂದ್ರೆ ಡಬಲ್ ಗುಂಡಿಗೆನೇ ಇರ್ಬೇಕು ನೋಡ್ರಿ. Because ಒಬ್ಬೊಬ್ರು ಇಬ್ಬಿಬ್ರು ಬರೋ ಮಾತೇ ಇಲ್ಲ, ಭಾಳ ಭಯ ಆಗ್ತೈತಿ. ಅಷ್ಟೊಂದು ಎತ್ತರ ಐತ್ಲ, ಸೊ ಭಾಳ ಭಯ ಆಗ್ತೈತಿ. ಕೆಲವೊಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಬಂದಿದ್ದರು. ಶುಕ್ರವಾರಕ್ಕೊಮ್ಮೆ ಹಾಲಿಡೇ ಇರ್ತೈತಿ. ಸೊ ಹಾಗಾಗಿ ಅವ್ರು ಮಾರ್ನಿಂಗ್ ಬೆಳಗ್ಗೆನೇ ಬಂದು ಜಸ್ಟ್ ಒಬ್ಬರ ಲಾಗರ್ ಆ್ಯಂಡ್ ಕ್ಯಾಮ್ರಾಮ್ಯಾನ್ ಒಬ್ಬ ಗೈಡ್ನ ಕರ್ಕೊಂಬಂದಿದ್ದರು. ಸೊ ಯಾರು ಇಲ್ದಾಗ ಭಾಳ ಒಂದು ವಿಶ್ರಾಂತವಾದ ಸಮಯದಲ್ಲಿ ಬಂದ್ರೆ ಸಣ್ಣ ಆವಾಜ್ ಮಾಡಿದ್ರು ಕೂಡ ಏಳು ಸರ್ತಿ ಪ್ರತಿನಿಧಿಸುತ್ತೆ ಸೌಂಡ್ ಇಲ್ಲಿ. ಸೊ ಅದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಲೈಕ್ ಕಲಾ ಮಾಧ್ಯಮ ಅಂತ ಏನು ದೊಡ್ಡ ಒಬ್ಬ ಯೂಟ್ಯೂಬರ್ಸ್ ಇದ್ದಾರೋ ಅವ್ರ ಲಾಗಲ್ಲಿ ನೋಡಿದ್ದುಂಟು ನಾನು. ಸೊ ಚಿಕ್ಕದಾಗಿ ಸೌಂಡ್ ಮಾಡಿದ್ರು ಕೂಡ ಏಳು ಸರ್ತಿ ಅದು ಧ್ವನಿ ಆಗೈತಿ. ಸೊ ಈ ಥರ ಎಲ್ಲ ಕ್ರೌಡ್ ಇದ್ದಾಗ ಬಂದರೆ ನಮ್ಮ ವಾಯ್ಸ್ ಭಾಳ ಆದ್ರೆ ಒಂದೇ ಒಂದು ಅಥವಾ ಎರಡು ಮೂರು ಸರ್ತಿ ಅಷ್ಟೇ ಡಿಫ್ರೆನ್ಸಸ್ ಬರ್ತೈತಿ, ಅಷ್ಟೇ ಕೇಳಿಸ್ತದೆ. ಭಾಳ ಅದು ಲಕ್ಷ್ಯ ಕೊಟ್ಟು ನಾವು ಅಬ್ಸರ್ವ್ ಮಾಡಿದಾಗ ಒಂದು ಎರಡರಿಂದ ಮೂರು ಸರ್ತಿ ನಮ್ಮ ಸೌಂಡ್ ನಮ್ಗೆ ರಿಫ್ಲೆ ರಿಫ್ಲೆಕ್ಟ್ ಆಗ್ತೈತಿ. ಇಲ್ಲ ಅಂದ್ರೆ ಭಾಳ ಪ್ರಶಾಂತ ಸಮಯದಾಗ ಬಂದ್ರೆ ಮಾತ್ರ ಏಳು ಸರ್ತಿ ಸೌಂಡ್ ಆಗೋದುಂಟು ನೋಡ್ರಿ. ಸೊ ಅದು ಬರ್ಬೇಕಂದ್ರೆ ಎರಡು ಗುಂಡಿಗೆನೇ ಬೇಕ್ರಿ ಇಲ್ಲಿ. ಸೊ ಎಲ್ಲ ನೋಡ್ಕೊಂಡು ನಾವು ಹೊರಗೆ ಬಂದ್ವಿ ನೋಡ್ರಿ. ಇಲ್ಲಿ ಕೆಲವೊಂದು ರೀಲ್ಸ್ ಮಾಡಿ ಹಾಕಿದ್ದೀನಿ, ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರಿ ವಿಡಿಯೋ ಅಪ್ಲೋಡ್ ಆಗ್ಬಿಡ್ದ. ಇನ್ನು ನಾವು ಏರ್ ಬಂದಿದ್ದು ಒಂದು ಕಡೆ ಆದರೆ ಇಳ್ಕೊಂಡು ಹೋಗೋದು ಈ ಥರ ನೋಡ್ರಿ. ಇಳ್ಕೊಂಡು ಹೋಗೋದೇನು ಅಷ್ಟೊಂದು ಕಷ್ಟ ಅನ್ಸೋದಿಲ್ಲ. ಸೊ ಏರೋದು ಭಾಳ ಕಷ್ಟ ಆಗ್ತೈತಿ.
ಇವಾಗ ನಾವು ಬಂದೀವಿ ನೋಡ್ರಿ ಮೇಲ್ಗಡೆಯಿಂದ, ಇನ್ನು ಕೆಳಗಡೆ ಹೋಗೋದು. ಸೊ ಎಸ್, ಆಲ್ಮೋಸ್ಟ್ ಟೈಮ್ ಐದೂವರೆ ಮೇಲಾಯಿತು. ಸೊ
ಮಿಥುನ್ ಮಿಥುನ್ ಬಾ ಇಲ್ಲಿ ಮಿಥುನ್, ನಾವು ಹೋಗೋರ್ಗು ಹೋಗ್ಬೇಡ ಇರೋ.
ಇನ್ಕ ನಾವು ಏರ್ಕೋತ ಬಂದ್ವಲ್ಲ, ಸೊ ಇದು ಸೊ ಒಂದು ನಿಮಿಷ, ಹಾಂ ಏರ್ಕೋತ ಬಂದ್ವಲ್ಲ ಅದು ಇಲ್ಲಿಂದ,
ಕಾಲಾಕಿ ಬಿಲ್ಬೋದ. ಏಯ್.
ಹಾಂ ಮೇಲ್ಗಡೆ ಏರ್ಕೋತ ಬಂದ್ವಲ್ಲ ಅದು ಇಲ್ಲಿಂದ. ಸೊ ಅದ್ರ ಆಪೋಸಿಟ್ ನಾನು ಆವಾಗಲೇ ತೋರಿಸ್ದಾಗೆ ಅದು ಇಳ್ಕೋತ ಬರ್ತಾ ಇರೋದು, ಅದು ಇವಾಗ ಇಲ್ಲಿಂದ.
ಇಷ್ಟು ಬೃಹತ್ತಾಕಾರವಾದ ಒಂದು ಗೋಲ್ ಗುಮ್ಮಟದಲ್ಲಿ ಇದಿಷ್ಟು ಎತ್ತರಕ್ಕೆ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ ಅವರು ಒಂದು ಕಟ್ಟಡವನ್ನು ನಿರ್ಮಿಸಿದ್ದಾರೆ ನೋಡ್ರಿ. ಆ ಒಂದು ಕಲಾಕೃತಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್.
ಕೆಲವೊಬ್ರು ಹೇಳ್ತಾರೆ ಇವೇನು ಸಮಾಧಿಗಳು ಇದಾವಲ್ಲ, ಈ ಸುಮ್ಮನೆ ಕಟ್ಟಡ ಟೈಪ್ ಕಟ್ಟಿದಾರು ಜನರಿಗೆ ನೋಡಲಿಕ್ಕೆ ಅಂಥೇಳಿ. ರಿಯಲ್ ಸಮಾಧಿಗಳು ಅನ್ನೋದು ಏನಿದೆಯಾ, ಇಲ್ಲಿ ಕೆಲವೊಂದು ನೆಲಮಾಳಿಗೆಗಳಿದಾವೆ. ಆ ನೆಲಮಾಳಿಗೆಗಳ ಕೆಳಗಡೆ ಆ ಒಂದು ಅವ್ರ ಪೂರ್ವಜರ ಸಮಾಧಿಗಳಿದಾವ ಅಂತ ಹೇಳ್ತಾರೆ. ಸೊ ಇದೇ ನೋಡ್ರಿ ನೆಲಮಾಳಿಗೆ. ಸೊ ಮೇಲ್ಗಡೆ ಬಿಲ್ಡಿಂಗ್ ಇಷ್ಟು ದೊಡ್ಡದು, ಕೆಳಗಡೆ ಅದೊಂದು ಫೌಂಡೇಶನ್ ಯಾವ ಥರ ಇರ್ತಿರ್ಬೋದು ಇಷ್ಟ್ರ ಮ್ಯಾಗ ಗೆಸ್ ಮಾಡ್ರಿ ನೀವು. ಇಷ್ಟು ದೊಡ್ಡ ಗುಮ್ಮಟ, ಸೊ ಅದೊಂದು ಫೌಂಡೇಶನ್ ಅಂತಂದು ಏನಿರುತ್ತೆಲ್ಲ ಅದು ಯಾವ ಥರ ಇರ್ತಿರ್ಬೋದು, ಅದು ಎಷ್ಟು ಶಕ್ತಿಶಾಲಿ ಆಗಿರ್ಬೋದು ಅಂತ ಗೆಸ್ ಮಾಡಿರಿ. ಸೊ ಹೊರಗಡೆ ಬಂದ್ವಿ, ನಾವೇ ಲಾಸ್ಟ್ ಇದ್ವಿ ನೋಡ್ರಿ. ಇವರೆಲ್ಲ ಏನು ಬರ್ತಾಯಿದ್ರು, ನಾವೇ ಲಾಸ್ಟ್ ಇದ್ವಿ. Because time ಐದೂವರೆ ಗಂಟೆ ಮೇಲಾಗಿತ್ತು. ಸೊ ಎಸ್, ಇದನ್ನು the world second biggest dome ಅಂತ ಕರೀತಾರೆ. ಅಂದ್ರೆ ಜಗತ್ತಿನ ಎರಡನೇ ಗುಮ್ಮಟ ಅಂತ ಕರೀತಾರೆ ನೋಡ್ರಿ ಇದನ್ನ. ಜಗತ್ತಿನ ಫಸ್ಟ್ ಡೋಮ್ ಇರೋದು ರೋಮಲ್ಲಿ ಇರೋ ಇರೋದು. ಸೊ ಇಂಡಿಯಾ ಕಂಪೇರ್ ಮಾಡ್ರೆ ಇದ ನೋಡ್ರಿ ಫಸ್ಟ್ ಬಿಗ್ಗೆಸ್ಟ್ ಡೋಮ್. ವರ್ಲ್ಡಿಗೆ ಕಂಪೇರ್ ಮಾಡ್ರೆ ಸೆಕೆಂಡ್ ಬಿಗ್ಗೆಸ್ಟ್ ಡೋಮ್ ನೋಡ್ರಿ. ಇದಾಗಿತ್ತು ಒಂದು ವಿಜಯಪುರದ ಒಂದು ಗೋಲ್ ಗುಂಬಜ್ದ ಒಂದು ವ್ಲಾಗ್. I hope ನಿಮ್ಗೆಲ್ರಿಗೂ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ. ವಿಡಿಯೋ ನೋಡ್ತಾ ಇದ್ದೀರಿ ವಿದೌಟ್ ಸಬ್ಸ್ಕ್ರೈಬ್ಲೆ ತುಂಬ ಜನ ವಿಡಿಯೋ ನೋಡ್ತಿದ್ರಿ. ದಯವಿಟ್ಟು ಎಲ್ಲೋ ಒಂದು ಕಡೆ ನನ್ನ ವಿಡಿಯೋಯಿಂದ ನಿಮ್ಗೆ ಸ್ವಲ್ಪನಾದರೂ ಎಂಟರ್ಟೈನ್ ಆಗಿರುತ್ತೆ, ಆ ಭಾವಕ್ಕಾದರೂ ಪ್ಲೀಸ್ ಸ್ವಲ್ಪ ವಿಡಿಯೋ ಲೈಕ್ ಮಾಡಿರಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ರೀ ನಿಮಗೆಲ್ಲರಿಗೂ. ಸೊ ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.